ಎರಡು ಸಮಾಂತರ ಶ್ರೇಣಿಗಳ ಪದಗಳ ನಡುವಿನ ವ್ಯತ್ಯಾಸ ಒಂದೇ ಆಗಿದೆ. ಅವುಗಳ ನೂರನೇ ಪದಗಳ ನಡುವಿನ ವ್ಯತ್ಯಾಸವು ನೂರು ಆದರೆ ಸಾವಿರನೇ ಪದಗಳ ನಡುವಿನ ವ್ಯತ್ಯಾಸವೇನು ಅಂತ ಪ್ರಶ್ನೆ ಕೊಟ್ಟಿದ್ದರು. ಸಮಾಂತರ ಶ್ರೇಣಿಯ ಪದಗಳ ಕ್ರಮವಾಗಿ ಏನಂತ ಬರ್ಕೊಂಡು ನಾವು ಎರಡು ಸಮಾಂತರ ಶ್ರೇಣಿಗಳದಾವು, ಎರಡು ಸಮಾಂತರ ಶ್ರೇಣಿಯ ಪದಗಳು ಕ್ರಮವಾಗಿ ಏನಂತ ಬರೆಯೋ ನೋಡ್ರಿ. ಸಮಾಂತರ ಶ್ರೇಣಿಯ ಪದಗಳು ಕ್ರಮವಾಗಿ ಎ ಮತ್ತು ಬಿ ಆಗಿರಲಿ, ಕರೆಕ್ಟ್ ರೀ. ಹಾಗಾದ್ರೆ ಈಗ ಇವುಗಳ ಸಾಮಾನ್ಯ ವ್ಯತ್ಯಾಸ ಒಂದೇ ಆಗೈತೆ ಅಂತ ಕೊಟ್ಟಾರವ್ರ. ಸಾಮಾನ್ಯ ವ್ಯತ್ಯಾಸ ಡಿ ಆಗಿರಲಿ, ಕರೆಕ್ಟಾ? ಈಗ ಒಂದೇ ಆಗೈತೆ ಅಂತ ಕೊಟ್ಟಾರ. ಅವುಗಳ ನೂರನೇ ಪದಗಳ ನಡುವಿನ ವ್ಯತ್ಯಾಸ ನೂರು ಆಗೈತೆ ಅಂತ ಕೊಟ್ಟಾರ. ಹಂಗಾರೆ ಎ ನೂರನೇ ಪದ ಹೆಂಗೆ ಬರಿತೀರಿ ನೋಡು. ಎ ನೂರು ಇದು ಕೊಟ್ಟು ಹೆಂಗೆ ಬರಿತೀರಿ? A plus N minus one D ಇರ್ತೈತೆ ಸೂತ್ರ, A N is equal to ಹಂಗೆ ಇಲ್ಲಿ ಎ ಪ್ಲಸ್ ನೂರು ಮೈನಸ್ ಒಂದು ಡಿ, ಎ ನೂರನೇ ಪದ ಇದು, ಹೌದು. ಎ ಪ್ಲಸ್ ತೊಂಬತ್ತೊಂಬತ್ತು ಡಿ ಆಯ್ತು, ಕರೆಕ್ಟಾ? ನೆಕ್ಸ್ಟ್ ಅದೇ ಟೈಪ ಇನ್ನೊಂದು ಎರಡನೇ ಸಮಾಂತರ ಶ್ರೇಣಿ ಒಳಗೆ ಏನೈತಪ್ಪ ನೂರನೇ ಪದ? ಹಂಗಾರೆ ಎ ನೂರನೇ ಪದ ಏನೈತಿ? B plus N minus one D. ಎರಡನೇ ಸಮಾಂತರ ಶ್ರೇಣಿ ಪದ ಬಿ ಅಂತ ಇಟ್ಕೊಂಡಿಲ್ಲ, ಬಿ ಹಾಗೆ ಇರಲಿ, ನೂರು ಮೈನಸ್ ಒಂದು ಡಿ, ಕರೆಕ್ಟಾ? ಹಂಗಾರೆ ಈಗ ಬಿ ತೊಂಬತ್ತೊಂಬತ್ತು ಡಿ. ಅವ ಎರಡು ಪದಗಳ ನಡುವಿನ ನೂರನೇ ಪದಗಳ ನಡುವಿನ ವ್ಯತ್ಯಾಸ ಏನಂತ ಕೊಟ್ಟಿದ್ದಾರೆ ಅವರ? ನೂರು ಅಂತ ಅವರ ಕೊಟ್ಟಿದ್ದಾರೆ, ಹೌದಾ? ಎರಡನೇ ಸಮಾಂತರ ಒಂದನೇ ಪದ ಸಮಾಂತರ ಶ್ರೇಣಿಯ ಪದ ಮತ್ತು ಎರಡನೇ ಸಮಾಂತರ ಶ್ರೇಣಿಯ ಪದ, ಇಲ್ಲಿ ಬಿ ಐತಿ, ಇಲ್ಲೇ ಐತಿ, ಈ ಎ ಐತಿ. ಹಂಗಾರೆ ಇವುಗಳು ಎರಡರ ನಡುವಿನ ವ್ಯತ್ಯಾಸ ಏನಾಗ್ತೈತಿ? ಹಂಗಾರೆ ನೂರನೇ ಪದಗಳ ನಡುವಿನ ವ್ಯತ್ಯಾಸ ನೂರಂತ ಅವರ ಕೊಟ್ಟಿದ್ದಾರೆ. ನೋಡೋಣ ಅದು ಹೆಂಗೆ ಬರಿಬೇಕಂತ. ಈಗ ಎ ನೂರು ಮೈನಸ್ ಮತ್ತು ಇದ್ರಾಗಿಂದ ನೂರು, ಇದು ನೂರು, ಇದ್ರ ನೂರು, ಅದು ಏನೈತಿದ? ಎ ಪ್ಲಸ್ ತೊಂಬತ್ತೊಂಬತ್ತು ಡಿ ಐತೆ, ಮೈನಸ್ ಬಿ ಪ್ಲಸ್ ತೊಂಬತ್ತೊಂಬತ್ತು ಡಿ. ಎ ಹಾಗೆ ಇರಲಿ, ತೊಂಬತ್ತೊಂಬತ್ತು ಡಿ, ಇದು ಮೈನಸ್ ಬಿ, ಇದು ಮೈನಸ್ ತೊಂಬತ್ತೊಂಬತ್ತು ಡಿ, ಪ್ಲಸ್ ತೊಂಬತ್ತೊಂಬತ್ತು ಮೈನಸ್ ತೊಂಬತ್ತೊಂಬತ್ತು ಹೋಗ್ತೈತಿ, ಎ ಮೈನಸ್ ಡಿ. ಇವೆರಡು ನೂರನೇ ಪದಗಳ ವ್ಯತ್ಯಾಸ ಎಷ್ಟು ಕೊಟ್ಟಿದ್ದಾರೆ ಅವರ? ನೂರು ಅಂತ ಅವರು ಕೊಟ್ಟಿದ್ದಾರೆ. ನೆಕ್ಸ್ಟ್ ಇನ್ನು ಸಾವಿರನೇ ಪದಗಳ ನಡುವಿನ ವ್ಯತ್ಯಾಸ ಕಂಡುಹಿಡಿದರೆ ಸಾವಿರನೇ ಪದ ಹೆಂಗೆ ಬರೀತೀರಿ? ಎ ಸಾವಿರ A plus N minus one D ಐತೆ, ಎ ಮೊದಲನೇ ಸಮಾಂತರ ಶ್ರೇಣಿ ಐತೆ, ಇದು ನೂರು ಸಾವಿರ ಮೈನಸ್ ಒಂದು ಡಿ, ಇದು ತೊಂ ಒಂಬತ್ತು ನೂರ ತೊಂಬತ್ತೊಂಬತ್ತು ಡಿ, ಕರೆಕ್ಟಾ? ಸಾವಿರನೇ ಪದದದು. ನೆಕ್ಸ್ಟ್ ಇಲ್ಲೇ ಇನ್ನೊಂದು ಸಮಾಂತರ ಶ್ರೇಣಿದು ಹೆಂಗೆ ಬರಿತೀರಿ? ಎ ಸಾವಿರ B plus N minus one D. B ಹೆಂಗೆ ಬರೀಲಿ? ಇದು ಎನ್ ಅಂದ್ರೆ ಎಷ್ಟೈತಪ್ಪ ಈಗ? ಸಾವಿರ ಮೈನಸ್ ಒಂದು ಡಿ, ಬಿ ಪ್ಲಸ್ ಒಂಬತ್ತು ನೂರ ತೊಂಬತ್ತೊಂಬತ್ತು ಡಿ. ಅಂದರೆ ಸಾವಿರ ಪದಗಳ ನಡುವಿನ ವ್ಯತ್ಯಾಸ ಬರಿ ಅಂದಾರ ಅವ್ರು. ಸಾವಿರ ಪದಗಳ ನಡುವಿನ ವ್ಯತ್ಯಾಸ ಹೆಂಗೆ ಬರಿತೀರಿ? ಎ ಸಾವಿರ ಮತ್ತೊಂದು ಸಾವಿರ, ಕರೆಕ್ಟಾ? ಎ ಪ್ಲಸ್ ಒಂಬತ್ತು ನೂರ ತೊಂಬತ್ತೊಂಬತ್ತು ಡಿ ಮೈನಸ್ ಬಿ ಪ್ಲಸ್ ಒಂಬತ್ತು ನೂರ ತೊಂಬತ್ತೊಂಬತ್ತು ಡಿ. ಇಲ್ಲಿ ಬ್ರೆಕೆಟ್ ಬಿಡಿಸ್ರಿ. ಎ ಪ್ಲಸ್ ಒಂಬತ್ತು ನೂರ ತೊಂಬತ್ತೊಂಬತ್ತು ಡಿ ಮೈನಸ್ ಬಿ, ಇಲ್ಲೂ ಮೈನಸ್ ಬರೋದು, ಪ್ಲಸ್ ಮೈನಸ ಒಂಬತ್ತು ನೂರ ತೊಂಬತ್ತೊಂಬತ್ತು ಡಿ. ಈ ಒಂಬತ್ತು ನೂರ ತೊಂಬತ್ತೊಂಬತ್ತು ಡಿ ಒಂಬತ್ತು ನೂರ ತೊಂಬತ್ತೊಂಬತ್ತು ಡಿ ಕ್ಯಾನ್ಸಲ್ ಆಯ್ತು. ಏನು ಹೋಯ್ತು? A minus B. A minus B ಅಂದರೆ ಏನು ಬಂದೈತೆ ನೋಡ್ರಿ ಇಲ್ಲಿ, ಇಲ್ಲಿ ಮೇಲೆ ನೂರು, ಹೌದಾ? ಅಂದರೆ ಸಾವಿರನೇ ಪದಗಳ ನಡುವಿನ ವ್ಯತ್ಯಾಸ ಕೂಡ ಏನಾಗಿರ್ತೈತೆ ಹಂಗಾರೆ? ನೂರ ಆಗಿರ್ತೈತಿ. ಆದ್ದರಿಂದ ಸಾವಿರನೇ ಪದಗಳ ನಡುವಿನ ವ್ಯತ್ಯಾಸ ನೂರು. ಅರ್ಥ ಆತಾ?